Welcome back. ಶಿಗ್ಗಾವಿಯಲ್ಲಿ ನಿಂತು cm basavaraj bommai ಅವರು ಮಾತನಾಡಿರುವಂತ ಕಂಟೆಂಟ್ ಜೊತೆಗೆ ಭಾವುಕರಾದ್ರಲ್ಲ, ಅದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ವಿ. ಈ ಬಗ್ಗೆ ಮಾತನಾಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಸಚಿವರಾಗಿರುವಂತ KS Eshwarappa ಅವರು. ಈಶ್ವರಪ್ಪ ಅವರೇ ನಮಸ್ಕಾರ.
ನಮಸ್ಕಾರಮ್ಮ.
ಇವತ್ತು ಬೊಮ್ಮಾಯಿ ಅವರು ಮಾತಾಡುವಂತ ಟೈಮ್ನಲ್ಲಿ ಭಾವುಕರಾದ್ರು. ಈ ಅಧಿಕಾರ ಶಾಶ್ವತ ಅಲ್ಲ, ನಾವು ಶಾಶ್ವತ ಅಲ್ಲ, ನನಗೇನ್ ದೊಡ್ಡ ಮಟ್ಟದಲ್ಲಿ ಆಸೆ ಇಲ್ಲ ಅಂತೆಲ್ಲ ಮಾತಾಡಿದ್ರು. ಈಗ ಅದಕ್ಕೂ ಸಿಎಂ ಬದಲಾವಣೆ ಲಿಂಕ್, ಮತ್ತೆ ನೀವು ಹಿಂದೆ ಹೇಳಿದ್ರಲ್ಲ ನಿರಾಣಿ ಅವರು ಸಿಎಂ ಆಗ್ತಾರೆ ಅಂತ, ಸೊ ಅದಕ್ಕೆಲ್ಲ ಲಿಂಕ್ ಈಗ ಚರ್ಚೆ ಆಗ್ತಾ ಇದೆ, ಏನ್ ಹೇಳ್ತೀರಾ?
ಯಾವುದೇ ಕಾರಣಕ್ಕೂ ಕೂಡ basavaraj bommai ಅವರು ಬದಲಾವಣೆ ಮುಖ್ಯಮಂತ್ರಿ ಆಗಲ್ಲ.
ಹಾ
ಅವರು ಟರ್ಮ್ ಪೂರ ಅವ್ರು ಇದ್ದೇ ಇರ್ತಾರೆ.
ಹ್ಮ್
ಮನುಷ್ಯನ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡೋವನೇ ಮನುಷ್ಯ.
ಹ್ಮ್
ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಲಿಲ್ಲ ಅಂತಂದ್ರೆ ಅದು ಮರನೋ ಕಲ್ಲೋ ಆಗತ್ ವಿನಃ ಮನುಷ್ಯ ಆಗಕ್ ಸಾಧ್ಯನಿಲ್ಲ.
ಹ್ಮ್ ಹ್ಮ್
ಅವರು ಸ್ವಾಭಾವಿಕವಾಗಿ ಎಲ್ಲರೂ ಹೇಳ್ತಾರೆ, ಹೇಳೋ ಪ್ರಕಾರ ಮನುಷ್ಯ ಶಾಶ್ವತ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ, ಈ ರೂಪದಲ್ಲಿ ಹೇಳಿದಾರೆ ವಿನಃ ರಾಜಕಾರಣಕ್ಕೆ ಅದನ್ನ ಅವ್ರ ಮಾತನ್ನು ಜೋಡಿಸೋದಕ್ಕೆ ಯಾವುದೇ ಅರ್ಥ ಇಲ್ಲಮ್ಮ.
ಹ್ಮ್ ಹ್ಮ್ ಅಲ್ಲಲ್ಲ, ಇದು ಯಾಕೆ ಈ ಚರ್ಚೆಗಳು ಹುಟ್ಟಾಕಿದ್ದಾರೆ ಅಥವಾ ಚರ್ಚೆಗಳು ನಡೀತಾ ಇದೆ ಅಂತಂದ್ರೆ, ಈಗ ನಿಮ್ ಸ್ಟೇಟ್ಮೆಂಟ್ ಬಗ್ಗೆ ನಾನು ಹೇಳಿದೆ, ನಿಮ್ ಬೆನ್ನಲ್ಲೇ ಯತ್ನಾಳ್ ಅವ್ರು ಕೂಡ ಹೇಳಿದ್ರು ಇನ್ನೇನ್ ಜನವರಿಯಲ್ಲಿ ಸಂಕ್ರಮಣ ಮುಗಿಲಿ, ಒಂದಿಷ್ಟು ಬದಲಾವಣೆ ಇಲ್ಲೂ ಆಗುತ್ತೆ ಅಂತ.
ಅಲ್ಲಲ್ಲ, ನಾನು ತುಂಬಾ ಸ್ಪಷ್ಟವಾಗಿ ಹೇಳಿದ್ದೀನಿ. ಯತ್ನಾಳ್ ಏನ್ ಹೇಳಿದಾರೋ ಇನ್ನೊಬ್ರು ಏನ್ ಹೇಳಿದಾರೋ ಗೊತ್ತಿಲ್ಲ.
ಹ್ಮ್
basavaraj bommai ಅವರು ಯಾವುದೇ ಕಾರಣಕ್ಕೂ ಕೂಡ ಈಗ ಬದಲಾವಣೆ ಇಲ್ಲ ಅನ್ನೋದನ್ನ, ಅವ್ರು ಫುಲ್ ಟರ್ಮ್ ಇರ್ತಾರೆ ಅನ್ನೋಂಥ ಅಂಶವನ್ನ ಆ ಮುರುಗೇಶ್ ನಿರಾಣಿ ಅವರ ಕಾರ್ಯಕ್ರಮದಲ್ಲಿ ನಾನು ಅಲ್ಲೇ ಹೇಳೇ ಬಂದಿದ್ದೀನಿ.
ಹ್ಮ್ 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 ಹ್ಮ್
ಇದಕ್ಕೂ ಅದಕ್ಕೂ ದಯವಿಟ್ಟು ಜೋಡಿಸ್ಬೇಡಿ, ಯಾವ್ದೋ ಕಾಲದಲ್ಲಿ ಅವ್ರು ಮುಖ್ಯಮಂತ್ರಿ ಮುಂದೆ ಆಗ್ಬಹುದು ಅನ್ನೋದು ಹೇಳಿದೀನಿರ, ಇದಕ್ಕೆ ಜೋಡಿಸೋದು ಅರ್ಥ ಇಲ್ಲ, ನಂಬರ್ 1.
ಹ್ಮ್ ಹ್ಮ್ ಹ್ಮ್
ನಂಬರ್ 2, ಈಗ basavaraj bommai ಅವರು ಮಾತಾಡಿರೋದು ಯಾವ್ದೋ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮನುಷ್ಯ ಶಾಶ್ವತ ಅಲ್ಲ, ಯಾವತ್ತಾದ್ರೂ ಕೂಡ ಹೋಗ್ಲೇಬೇಕು, ಅದೇ ರೀತಿ ಅಧಿಕಾರ ಶಾಶ್ವತ ಅಲ್ಲ, ಈ ರೀತಿ ಹೇಳಿದ್ರೆ ನಾನು ನಾಳೆ ರಾಜೀನಾಮೆ ಕೊಟ್ಬಿಡ್ತೀನಿ, ಮುಖ್ಯಮಂತ್ರಿ ಬದಲಾವಣೆ ಆಗತ್ತೆ ಅಂತ ಅರ್ಥ ಖಂಡಿತ ಅಲ್ಲ.
ಹ್ಮ್ ಹ್ಮ್ ಅಲ್ಲಲ್ಲ, ಈ ಚರ್ಚೆ, ಈ ಪ್ರಶ್ನೆ ಯಾಕೆ ಹುಟ್ಕೊಳ್ತು ಅಂದ್ರೆ ನೋಡಿ, ಈಗ ನೀವು ಅದೇ ಪಕ್ಷದವರು, ಯತ್ನಾಳ್ ಅವರು ಕೂಡ ಅದೇ ಪಕ್ಷದವರು, ಮತ್ತೆ ಸಿಎಂ ಭಾವುಕರಾದ್ರಲ್ಲ, ಅದ್ರ ಬಗ್ಗೆ ಒಂದು ಕನೆಕ್ಷನ್ ಕೊಡ್ಬೇಕು ಅಂತಂದ್ರೆ ಈ ಹಿಂದೆ ನೋಡಿ ಕುಮಾರಸ್ವಾಮಿ ಅವರು ಇನ್ನೇನ್ ರಿಸೈನ್ ಮಾಡ್ಬೇಕು ಆ ಟೈಮ್ನಲ್ಲಿ ಕಣ್ಣೀರನ್ನ ಹಾಕ್ತಾ ಇದ್ರು, ಮತ್ತೆ ಯಡಿಯೂರಪ್ಪನವರು ಅಷ್ಟೇ ರಾಜೀನಾಮೆ ಕೊಡುವಂತ ಟೈಮ್ನಲ್ಲಿ ಕಣ್ಣೀರನ್ನ ಹಾಕಿದ್ರು.
ಹಾಗಾಗಿ ನಾನು ಮತ್ತೆ ಹೇಳ್ತೀನಿ,
ಅಂದ್ರೆ ಕರ್ನಾಟಕದಲ್ಲಿ ನಾವು ಎಸ್ಪೆಷಲಿ ನೋಡಿದಾಗ ಈ ಸಿಎಂ ಚೇರ್ ಅಲ್ಲಿ ಕೂತೋರು ಅದೇನ್ ಒಗ್ಗಟ್ಟಾಗಿ ಕೆಲಸ ಮಾಡಕ್ ಆಗಲ್ವಾ, ಅಥವಾ ಭಿನ್ನಾಭಿಪ್ರಾಯ ತಡ್ಕೊಳ್ಳೋ ಶಕ್ತಿ ಇರೋದಿಲ್ವಾ, ಇಂಥದ್ದು ಜನರಿಗೂ ಒಂಥರ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ಬಿಟ್ಟಿದೆ, ಚರ್ಚೆ ಆಗ್ತಾ ಇದೆ.
ನಾನು ಹೇಳ್ತೀನಲ್ಲ, ಬೇರೆ ಯಾವುದೇ ಇನ್ಸಿಡೆಂಟ್ಗೂ basavaraj bommai ಇನ್ಸಿಡೆಂಟ್ಗೂ ದಯವಿಟ್ಟು ಜೋಡಿಸ್ಬೇಡಿ.
ಹ್ಮ್ ಹ್ಮ್ ಹ್ಮ್
ಅವರು ಯಾವುದೋ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮಾಮೂಲಿ ಮಾತಾಡ್ದಂಗೆ ಮಾತಾಡಿದ್ದಾರೆ.
ಹ್ಮ್ ಹ್ಮ್
ಹಂಗಾಗಿ ಯಾವ ಕಾರಣಕ್ಕೂ ಕೂಡ ಅವ್ರ ಬದಲಾವಣೆ ಪ್ರಶ್ನೆ ಇಲ್ಲ.
ಹ್ಮ್
ಅವ್ರು ಭಾವುಕರ ಮಾತಾಡೋದು ತಪ್ಪು. ಮನುಷ್ಯ ಅದಕ್ಕೆ ಹೇಳಿದ್ನಲ್ಲ, ಮನುಷ್ಯನೇ ಭಾವುಕನಾಗೋದು, ಬೇರೆ ಯಾರು ಕಲ್ಲು ಮಲ್ಲು ಬಣ್ಣು ಆಗಲ್ಲ.
ಹ್ಮ್ ಹ್ಮ್
ಭಾವನಾತ್ಮಕ ಅವ್ರು ಹೇಳಿದ್ದಾರೆ, ಇದನ್ನ ಭಾವನಾತ್ಮಕವಾಗೇ ನಾವು ತಗೋಬೇಕು ವಿನಃ ಇದನ್ನ ರಾಜಕೀಯವಾಗಿ ಯಾವುದೇ ಕಾರಣಕ್ಕೂ ಜೋಡಿಸಬಾರ್ದು.
ಹ್ಮ್ ಅಲ್ಲ, ಈಗ ಬೇರೆ ಎಲ್ಲೋ ನಿಂತು ಭಾಷಣ ಮಾಡಿದ್ರೆ ಬೇರೆ ತರ, ಬಟ್ ತಮ್ಮ ಸ್ವಂತ ಊರಲ್ಲಿ ಶಿಗ್ಗಾವಿಯಲ್ಲಿ ನಿಂತ್ಕೊಂಡು, ತವರೂರಲ್ಲಿ ನಿಂತ್ಕೊಂಡು ಇಷ್ಟೆಲ್ಲ ಮಾತಾಡಿದ್ರು. ನಾನು ಸಿಎಂ ಆಗಿ ಇಲ್ಲಿ ಬಂದಿಲ್ಲ, ಸಿಎಂ ಅನ್ನೋದು ಶಾಶ್ವತ ಅಲ್ಲ, ನಾನು ಇಲ್ಲಿ ಬಂದ್ರೆ ಬರೀ ಬಸವರಾಜ ಅಷ್ಟೇ, ನನಗೇನ್ ಹೆಚ್ಚಿನ ಆಸೆ ಇಲ್ಲ. ಮತ್ತೊಂದು ವಿಚಾರ, ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ ಅಂತ ಪದೇ ಪದೇ ಹೇಳ್ತಾ ಇದ್ರು ಸಿಎಂ ಭಾಷಣದಲ್ಲಿ.
ಅದೇ ಮಾ ಅಪ್ಪನ ಹತ್ರ
ಹ್ಮ್
ಮಗ ಮುಖ್ಯಮಂತ್ರಿಯಾಗಿ ನಾನು ಬಂದಿದ್ದೀನಿ ಅಂತ ಹೇಳ್ಕೊತಾನೇನು?
ಹ್ಮ್ ಹ್ಮ್
ತನ್ನ ಮನೆಯಲ್ಲಿ ತನ್ನ ಕ್ಷೇತ್ರದಲ್ಲಿ ಹೋದಂತ ಸಂದರ್ಭದಲ್ಲಿ ಮನೆ ಮಗನ ರೂಪದಲ್ಲಿ ಅವ್ರು ಮಾತಾಡಿದ್ದಾರೆ.
ಹ್ಮ್
ನಾನು ಅದಕ್ಕೋಸ್ಕರ ಹೇಳಿದ್ನಲ್ಲ, ನೀವ್ ಏನೇನೇ ಪ್ರಶ್ನೆಗಳು 100 ಕೇಳ್ತಾ ಹೋದ್ರು ಕೂಡ ನಾನ್ ತುಂಬಾ ಸ್ಪಷ್ಟವಾಗಿದ್ದೀನಿ.
ಹ್ಮ್ ಹ್ಮ್
ಯಾವ ಕಾರಣಕ್ಕೂ basavaraj bommai ಬದಲಾವಣೆ ಮುಖ್ಯಮಂತ್ರಿಯಾಗಿ ಆಗಲ್ಲ.
ಹ್ಮ್
ಫುಲ್ ಟರ್ಮ್ ಅವ್ರು ಇದ್ದೇ ಇರ್ತಾರೆ.
ಡೈರೆಕ್ಟ್ ಆಗಿ ಕ್ವಶನ್ ಕೇಳಿ ಬಿಡ್ತೀನಿ ಈಶ್ವರಪ್ಪ ಅವ್ರು, ಯಾಕಂದ್ರೆ ನಮ್ಗೆ ಇನ್ಪುಟ್ ಬಂದಿದ್ದು, ನಮ್ ರಿಪೋರ್ಟರ್ ಮಾಹಿತಿ ಕೊಟ್ಟಿದ್ದು.
ಏನಿ
ಸ್ವಲ್ಪ ಕಾಲ್ ನೋವಿದೆ ಅವರಿಗೆ, ತುಂಬಾ ದಿನದಿಂದ ಅದು ಪೇಯ್ನ್ ಅವ್ರು ತಡ್ಕೊಳಕ್ ಆಗ್ತಿಲ್ಲ, ಹಾಗಾಗಿ ಅಮೆರಿಕಾಗೆ ಅವರು ಚಿಕಿತ್ಸೆಗೆ ಹೋಗ್ತಾರೆ, ಅವಾಗ ತಿಂಗ್ಳಾನ್ಗಟ್ಲೆ ರೆಸ್ಟ್ ಬೇಕಾಗತ್ತೆ, ಹಾಗಾಗಿ ಅವ್ರು ರಿಸೈನ್ ಮಾಡ್ತಾರಂತೆ, ಇಲ್ಲಿ ಬೇರೆಯವ್ರನ್ನ ಕೂರಿಸ್ತಾರಂತೆ.
ಇದು ಅಂತ್ಯಗಳ ಇದಕ್ಕೆ ನನ್ಗೆ ಉತ್ತರ ಕೊಡಲ್ಲ.
ಹ್ಮ್
ಯಾವುದೇ ಕಾರಣಕ್ಕೂ ಅವ್ರ ಬದಲಾವಣೆ ಇಲ್ಲ. ಯಾವುದೇ ಅವ್ರು ಹೋಗಿ ತಿಂಗಳಗಟ್ಟಲೆ ಹೋಗಿ ಆಪರೇಷನ್ ಮಾಡ್ಕೊಂಡ್ ಬಂದು ಮಾಡ್ಕೊಂಡು ಟ್ರೀಟ್ಮೆಂಟ್ ಮಾಡ್ಕೊಂಡ್ ಬರಂತ ಸಂದರ್ಭ ಅವ್ರಿಗಿದೆ ಅಂತ ನನ್ಗಂತೂ ಅನ್ಸಲ್ಲ.
ಹ್ಮ್ ಹ್ಮ್
ಪ್ರತಿನಿತ್ಯ ಅವ್ರು ಬರ್ತಾ ಇದ್ದಾರೆ, ಕಾರ್ಯಕ್ರಮಕ್ಕೆ ಬರ್ತಾರೆ, ವಿಧಾನಸಭೆಗೆ ಬರ್ತಾ ಇದ್ದಾರೆ, ವಿಧಾನ ಪರಿಷತ್ತಿಗೆ ಬರ್ತಾರೆ, ಕ್ಯಾಬಿನೆಟ್ ಮೀಟಿಂಗ್ ಬರ್ತಾರೆ, ಶಿಗ್ಗಾಂವ್ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ, ಇಡೀ ರಾಜ್ಯದಲ್ಲಿ ಓಡಾಟ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅವ್ರು 3-3 ತಿಂಗಳು 6-6 ತಿಂಗಳು ಆಪರೇಷನ್ಗೋಸ್ಕರ ಹೋಗಿ ಬರ್ಬೇಕು ಅನ್ನೋಂಥ ಪರಿಸ್ಥಿತಿ ಇದೆ ಅಂತ ನನಗಂತೂ ಖಂಡಿತ ಅನ್ಸಿಲ್ಲ. ನೀವ್ ಹೇಳ್ತಿರಲ್ಲ ಅಂತೆ ಕಂತೆ ಅಂತೆ ಕಂತೆ ಬಂತೆಗೆ ನಾನು ಉತ್ತರ ಕೊಡಲ್ಲ.
ಹ್ಮ್ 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 ಅಲ್ಲ ಅಲ್ಲ, ಈಗ ಬೆಂಕಿ ಇಲ್ದೆ ಹೊಗೆ ಆಡೋದಿಲ್ಲ, ಹೊಗೆ ಆಡ್ತಿದೆ ಅಂದ್ರೆ ಅಲ್ಲಿ ಏನೋ ಒಂದ್ ವಿಚಾರ ಇದೆ ಅಂತ ತಾನೇ ಅರ್ಥ.
ಊಹೆ ಮಾಡೋರು ಏನಮ್ಮ, ಏನ್ ಬೇಕಾದ್ರೂ ಊಹೆ ಮಾಡ್ಬೋದು.
ಹ್ಮ್
ನಾನೇನು ಊಹೆ ಮಾಡಿದ ಎಲ್ಲಕ್ಕೂ ನಾನು ಉತ್ತರ ಕೊಡಕ್ಕೆ
ಹ್ಮ್ ಹ್ಮ್
ಊಹೆ.
ಹ್ಮ್ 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 fine, okay okay fine, thank you Eshwarappa ಅವರೇ ಮಾತನಾಡಿದ್ದಕ್ಕೆ, ರಿಯಾಕ್ಷನ್ ಕೊಟ್ಟಿದ್ದಕ್ಕೆ News18 ಕನ್ನಡಕ್ಕೆ.
okay ಅಮ್ಮ.
ಈಗ ಇದೆಲ್ಲ ಕೇವಲ ಊಹೆ ಅಷ್ಟೇ, ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆ ಇಲ್ಲ. ಇಲ್ಲಿ ಈ ಅಧಿಕಾರಾವಧಿಯನ್ನ ಪೂರ್ಣಗೊಳಿಸ್ತಾರೆ cm basavaraj bommai ಅನ್ನೋ ಮಾತನ್ನ ಈಶ್ವರಪ್ಪ ಅವರು ಹೇಳ್ತಾ ಇದ್ದಾರೆ. ಬೇರೆ ಯಾರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದಾರೋ ಅದಕ್ಕೂ ನಂಗೂ ಸಂಬಂಧ ಇಲ್ಲ, ಆದ್ರೆ ನಾನಂತೂ ಸ್ಪಷ್ಟಪಡಿಸ್ತಾ ಇದ್ದೀನಿ, ಯಾವುದೇ ಇಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋ ಮಾತನ್ನ ಈಶ್ವರಪ್ಪ ಅವರು ಹೇಳಿದ್ರು. ಇದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.
ಬೆಳಗಾವಿ ಜಿಲ್ಲೆಯಲ್ಲಿ.